ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವಿವತ್ತು ಪ್ರಯಾಗ್ರಾಜ್ ಕಡೆಗೆ ಹೋಗ್ತಾ ಇದ್ದೀವಿ. ಪ್ರ ನೋಡಿ, ದಾರಿನಲ್ಲೇ ಗೊತ್ತಾಗುತ್ತೆ ಹೇಗಿತ್ತು ಮಹಾಕುಂಭಮೇಳಕ್ಕೆಲ್ಲ ಸಿದ್ಧತೆ ಹೇಗಿತ್ತು. ಅವಾಗೆಲ್ಲ ಕಟ್ಟಿದ ಹಾಗೆ ಶೆಡ್ಗಳು, ಈ ರೀತಿ ಟೆಂಟು ಇದೆಲ್ಲ ತುಂಬ ಆವಾಗ ವಿ ಐ ಪಿ ಲೆವೆಲಲ್ಲಿ ಲಕ್ಸುರಿಯಸ್ ಆಗಿ ರೆಡಿ ಮಾಡಿದ್ರಂತೆ. ಅದೆಲ್ಲ ಇನ್ನು ಹಾಗೇ ಉಳ್ಕೊಂಡಿದೆ. ತೆಗಿತಾ ಇದ್ದಾರೆ ಅಷ್ಟೇ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇನ್ನೂ ಅಷ್ಟು ದಿನಗಳ ಕಾಲ ಅಷ್ಟು ದೊಡ್ಡದೊಂದು ಈವೆಂಟನ್ನು ಆರ್ಗನೈಸ್ ಮಾಡಿದ್ಮೇಲೆ ಅದೆಲ್ಲ ಸರಿ ಆಗಬೇಕಂದ್ರೆ ಮತ್ತೆ ತುಂಬಾ ದಿನ ಬೇಕಾಗುತ್ತೆ. ಹಾಗಾಗಿ ಎಲ್ಲ ಇನ್ನು ಆ ಕ್ಲೀನಿಂಗು ಆ ಕೆಲಸಗಳೆಲ್ಲ ನಡೀತಾ ಇದೆ ಅಷ್ಟೇ. ಹಾಗೆ ಮುನ್ ನೋಡಿ, ಇಲ್ಲೆಲ್ಲ ಎಲ್ಲ ತೆಗೆದು ತೆಗೆದಿಟ್ಟಿದ್ದಾರೆ ಆ ರೇಲಿಂಗ್ಸ್ ಅವ್ರು ಆವಾಗ ಹಾಕಿರೋದು. ಆಮೇಲೆ ಎಲ್ಲನೂ ನೋಡಿ, ಟೆಂಟ್ಗಳು ಅದನ್ನೆಲ್ಲ ಈಗಿನ ಬಿಚ್ತಾ ಇದ್ದಾರೆ ಅಷ್ಟೇ. ಎಲ್ಲ ಹಾಗೇ ಇದೆ ಆಲ್ಮೋಸ್ಟ್. ಯಾಕಂದರೆ ಜನ ಈಗಲೂ ಹಾಗೆ ವಿಸಿಟ್ ಮಾಡ್ತಾ ಇದ್ದಾರಲ್ಲ, ಹಾಗಾಗಿ ಕೆಲವೆಲ್ಲ ಹಾಗೆ ಉಳ್ಕೊಂಡಿದೆ. ಅದನ್ನೆಲ್ಲ ನೋಡ್ಕೊಂಡು ನಾವು ಇಲ್ಲಿ ಸ್ನಾನದ ಘಾಟ್ ಅಷ್ಟು ಅಲ್ಲಿಗೆ ಬಂದ್ವಿ. ಅಲ್ಲೆಲ್ಲ ನೋಡಿ, ಈ ಥರ ಒಂಥರ ಆಟೋ ಇರುತ್ತೆ. ಅದರಲ್ಲಿ ಸುಮಾರು ಐದು ಜನ ಕುತ್ಕೋಬೋದು. ಆ ಡ್ರೈವರ್ ಸೇರಿ ಐದು ಜನ ಕುತ್ಕೊಳ್ಬೋದು. ಒಂದು ಒಂದು ಪ್ಲೇಸ್ ಏರಿಯಾ ವೈಸ್ ತಗೊಳ್ತಾರೆ. ಕೆಲವು ಕಡೆ ಬರೀ ಇಪ್ಪತ್ತು ರೂಪಾಯಿ ಒಬ್ಬೊಬ್ರಿಗೆ, ಇಪ್ಪತ್ತು ಇಪ್ಪತ್ತೈದು ಅಂತ. ಕೆಲವು ಇನ್ನೂರು ಇನ್ನೂರೈವತ್ತು ದೂರ ಹೋಗಬೇಕಂದ್ರೆ ಆ ಥರ ಎಲ್ಲ ಚಾರ್ಜಸ್ ಇರುತ್ತೆ. ಆ ಥರ ಆಟೋಗಳು ಓಡಾಡೋಕ್ಕೆ ತುಂಬ ಸಿಗತ್ತೆ ಅಂತ ಆಟೋದಲ್ಲಿ ಬಂದ್ವಿ. ನಾವಿಲ್ಲಿ ಇಳಿದ್ಬಿಟ್ಟು ಇವಾಗ ಸ್ನಾನ ಮಾಡಲಿಕ್ಕೆ ಸ್ನಾನದ ಘಾಟ್ ದೂರದಲ್ಲಿ ಇರುತ್ತೆ, ಕ್ಲೀನ್ ನೀರಿರುತ್ತೆ ಅಲ್ಲಿ. ಇಲ್ಲೂ ಮಾಡ್ತಾರೆ ಕೆಲವರೆಲ್ಲ, ಅಲ್ಲಲ್ಲೇ ಹತ್ತತ್ರ ಮಾಡ್ತಾ ಇರ್ತಾರೆ. ಬಟ್ ನಮಗೆ ದೋಣಿಯಲ್ಲಿ ಸ್ವಲ್ಪ ದೂರ ಕರ್ಕೊಂಡು ಹೋದರು. ದೂರ ಕರ್ಕೊಂಡೋಗಿ ಕ್ಲೀನ್ ವಾಟರ್. ಒಟ್ನಲ್ಲಿ ಇದು ತ್ರಿವೇಣಿ ಸಂಗಮ. ಇಲ್ಲಿ ಗಂಗಾ, ಯಮುನಾ ಹಾಗೆ ಸರಸ್ವತಿ ನದಿ. ಸರಸ್ವತಿ ಕಣ್ಣಿಗೆ ಕಾಣಿಸೋದಿಲ್ಲಂತೆ, ಗುಪ್ತಗಾಮಿನಿಯಾಗಿ ಹರಿತಾ ಇದ್ದಾಳೆ ಅಂತ. ಮೂರು ನದಿಗಳು ಸೇರೋಂಥ ಒಂದು ತ್ರಿವೇಣಿ ಸಂಗಮ ಆಗಿರೋದ್ರಿಂದ ಇದು ಒಂದು ಪುಣ್ಯಕ್ಷೇತ್ರ, ತುಂಬಾ ಪುಣ್ಯಕ್ಷೇತ್ರ. ಸಿ ನೋಡಿ, ಈ ಥರ ಬೋಟ್ಗಳಿರುತ್ತೆ. ಈ ಬೋಟಲ್ಲಿ ಒಬ್ಬೊಬ್ಬರಿಗೆ ಎಷ್ಟೋ ಐವತ್ತು ರೂಪಾಯೋ ಸಮಥಿಂಗ್ ಎಷ್ಟೋ ತಗೊಳ್ತಾರೆ. ಹತ್ತು ಜನನ ಅದರೊಳಗೆ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ದೂರ, ಸುಮಾರು ದೂರ ಹೋಗಬೇಕು. ಹೋದ್ಮೇಲೆ ಅಲ್ಲಿ ಕ್ಲೀನ್ ವಾಟರ್ದು ನಮಗೆ ಸ್ನಾನ ಮಾಡಲಿಕ್ಕೆ ಬೇಕಾಗೋ ಘಾಟ್ ಥರ ಅದು ಇಳಿಯೋಕ್ಕೆ, ಆ ನದಿಗೆ ಇಳಿಯೋ ಜಾಗ ಎಲ್ಲಿ ಸೇಫ್ ಇರುತ್ತೆ. ಆಮೇಲೆ ಅದನ್ನು ಹಿಡ್ಕೊಳ್ಳಿಕ್ಕೆಲ್ಲ, ಹಿಡ್ಕೊಂಡು ನಿಂತ್ಕೊಂಡು ಸ್ನಾನ ಮಾಡಲಿಕ್ಕೆ, ಇಲ್ದಿದ್ರೆ ಆಗೋದೇ ಇಲ್ಲ, ಹಿಂಗೆ ನಮ್ಮನ್ನು ತಳ್ಳುತ್ತೆ, ಅಷ್ಟು ಕಷ್ಟ. ದಾರ ಎಲ್ಲ ಕಟ್ಟಿಟ್ಟಿರ್ತಾರೆ, ಅದು ಕೊಂಬು ಬೊಂಬು ಥರ ಎಲ್ಲ ಹಾಕಿಟ್ಟಿರ್ತಾರೆ. ಅಲ್ಲಿ ಹಿಡ್ಕೊಂಡು ನಿಂತ್ಕೊಂಡು, ದಾರನೂ ಹಿಡ್ಕೊಂಡು ನಿಂತ್ಕೊಂಡು ನಮಗೆ ಸ್ನಾನ ಮಾಡಲಿಕ್ಕೆ ಈಸಿ ಆಗುತ್ತೆ. ಆ ಥರ ಎಲ್ಲ ಇರುತ್ತೆ ನೋಡಿ. ಈ ಥರ ಎಲ್ಲ ಎಲ್ಲ ನದಿಯಲ್ಲಿ ಕರ್ಕೊಂಡು ಹೋಗ್ತಾರೆ ನಮ್ಮನ್ನು. ಆಮೇಲೆ ಇಲ್ಲಿ ಸ್ನಾನ ಮಾಡಿದ ಮೇಲೆ ಡ್ರೆಸ್ ಚೇಂಜ್ ಮಾಡಲಿಕ್ಕೂ ನೀಟಾಗಿ ರೂಮ್ಗಳ ಥರ ಪುಟ್ ಪುಟ್ ಪುಟ್ಟು ರೂಮ್ ಥರ ಎಲ್ಲ ಆವಾಗ ಮಾಡಿರೋದು ಕುಂಭಮೇಳ ಟೈಮಲ್ಲಿ, ಅದೆಲ್ಲನೂ ಹಾಗೆ ನೀಟಾಗಿ ಹಾಗೆ ಇದೆ. ಸೊ ಈ ಥರ ನಮ್ಮನ್ನು ದೋಣಿಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಕೂತ್ಕೊಳ್ಳಿಕ್ಕೆ ಒಳಗಡೆ ಲೈಫ್ ಜಾಕೆಟನ್ನು ಕೊಟ್ಟಿರ್ತಾರೆ, ಅದನ್ನು ಹಾಕ್ಕೊಂಡ್ಬಿಟ್ಟು ಕೂತ್ಕೊಳ್ಬೇಕು. ಈ ರೀತಿ ನಮ್ಮನ್ನು ಕರ್ಕೊಂಡು ಹೋಗ್ತಾರೆ. ದಾರಿಯಲ್ಲೇ ಹೋಗುವಾಗ ಬೇಕಾದರೆ ನಾವೇನಾದರೂ ಅರಿಶಿನ ಕುಂಕುಮ ಎಲ್ಲ ನದಿಗೆ ಹಾಕ್ಬೋದು. ಹಾಗೆ ಬಾಗಿನ ಏನಾದರೂ ತಗೊಂಡು ಬಂದಿದ್ದರೆ ಎಲ್ಲ ಅಲ್ಲಿ ಪೂಜೆ ಮಾಡಿಕೊಂಡು ಹಾಕೋಬೋದು. ನೋಡಿ, ಈ ರೀತಿ ಈ ರೀತಿ ಸ್ನಾನ ಘಾಟ್ ಇರುತ್ತೆ. ಇಳಿಲಿಕ್ಕೂ ಈಸಿ ಆಗುತ್ತೆ, ಹೀಗೆ ಇಳ್ಕೊಂಡು ಹೋಗ್ಲಿಕ್ಕೆ ಆಗಂಗೆ ಮಾಡಿರ್ತಾರೆ. ಅಲ್ಲಿ ಇಳಿದು ನಾವು ಸ್ನಾನ ಮಾಡಿಕೊಂಡು ಆಮೇಲೆ ಈ ಕಡೆ ಬಂದ್ವಿ. ಬಂದು ನೋಡಿ, ಇಲ್ಲಿ ನಾನು ಇದೇ ಹೇಳಿದ್ದು, ಆ ಯೆಲ್ಲೋ ಕಲರ್ ಇದ್ರ ಥರ ಸಣ್ಣ ಸಣ್ಣ ರೂಮ್ ಥರ ಇದೆ ಅಲ್ಲ, ಅಲ್ಲಿ ಸ್ನಾ ಡ್ರೆಸ್ ಚೇಂಜ್ ಮಾಡಲಿಕ್ಕಿರುತ್ತೆ. ನಮ್ಗೆ ಹೋದ ಕಡೆ ಆ ದೋಣಿಯಲ್ಲೇ ರೂಮ್ ಥರ ಮಾಡಿಕೊಟ್ಟಿರ್ತಾರೆ. ಸೊ ಅಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಳ್ಬೋದು. ಈ ಕಡೆ ಬಂದಮೇಲೆ ಇಲ್ಲಿ ಕೆಲವರೆಲ್ಲ ಏನಾದರೂ ಕಾರ್ಯ ಮಾಡಿಸೋದಿದ್ರೆ ಮಾಡಿಸ್ತಾ ಇರ್ತಾರೆ. ಅದಕ್ಕೆ ಬೇಕಾದ ಪುರೋಹಿತರೆಲ್ಲ ಇಲ್ಲಿ ಸಿಗ್ತಾರೆ. ಅವರನ್ನು ಮೀಟ್ ಮಾಡಿ ಇಲ್ಲಿ ವೇಣಿದಾನ ಅಂತ ಅಂದರೆ ಕೂದಲನ್ನು ಕಟ್ ಮಾಡಿ ಮತ್ತೊಂದು ಸರಿ ಮದುವೆ ಮಾಡಿಸ್ತಾರೆ, ಅದೆಲ್ಲ ನಡೆಯುತ್ತೆ. ಹಾಗೆ ಹಿರಿಯರಿಗೆ ನಾವು ಪಿಂಡ ಪ್ರದಾನ ಮಾಡೋದಿದ್ರೆ ಅದನ್ನು ಸಹ ಇಲ್ಲಿ ಮಾಡಿಸ್ತಾರೆ. ಅದೆಲ್ಲ ಮಾಡಿಕೊಂಡು ಮುಂದೆ ನಾವು ಬೇರೆ ಇದಕ್ಕೆ ಹೊರಟ್ವಿ. ಆಮೇಲೆ ನೋಡಿ, ಇಲ್ಲೆಲ್ಲ ಎಷ್ಟು ಇಲ್ಲೆಲ್ಲ ಬಂದವರೆಲ್ಲ ಸ್ನಾನ ಮಾ ಅಲ್ಲೇ ಇಲ್ಲೇ ಮಾಡಿರ್ತಾರೆ. ಇವ್ರು ದೋಣಿಲಿ ಹೋಗಿರಲ್ಲ, ಸ್ನಾನ ಮಾಡ್ಕೊಂಡು ಅಲ್ಲೇ ಬಟ್ಟೆ ಎಲ್ಲ ಒಣಗಿಸ್ಕೊಂಡಿರ್ತಾರೆ. ಈ ಪ್ರಯಾಗ್ರಾಜ್ ಸ್ನಾನ ಆದಮೇಲೆ ಇಲ್ಲಿ ಬಡೆ ಹನುಮಾನ್ ಮಂದಿರ್ ಅಂತ ತುಂಬ ಚೆನ್ನಾಗಿದೆ. ಜನ ಅಂದರೆ ಸಿಕ್ಕಾಪಟ್ಟೆ ಜನ, ಒಳಗೆ ಹೋಗೋಷ್ಟೊತ್ತಿಗೆ ಅಲ್ಲಿ ತುಂಬ ಕಷ್ಟ ಆಗುತ್ತೆ. ಈ ರೀತಿ ಇಲ್ಲೂ ಹೀಗೆ ನಡ್ಕೊಂಡು ಒಳಗೆ ಹೋಗಬೇಕು, ಸುಮಾರು ದೂರ ಒಳಗೆ ಹೋಗಬೇಕು. ಅಲ್ಲಿ ಒಂದು ಹನುಮಾನ್, ಪುಟ್ಟಾಣಿ ಹನುಮಾನ್, ಬಾಲ ಹನುಮಾನ್ದದೊಂದು ಅಲ್ಲಿ ಮಲ್ಕೊಂಡಿರೋದೊಂದು ವಿಗ್ರಹ ಇದೆ, ತುಂಬ ಚೆನ್ನಾಗಿದೆ. ಅದು ಅಷ್ಟೇ ತುಂಬ ಶಕ್ತಿಶಾಲಿ ಅಂತೆ, ತುಂಬಾ ಪವರ್ಫುಲ್ ಅಂತ ಹೇಳಿಬಿಟ್ಟು ಜನ ಅಲ್ಲಿಗೆ ಹೋಗ್ತಾರೆ. ನೋಡಿ, ಈ ರೀತಿ ಒಂದು ಇದಾದಮೇಲೆ ಮೆಟ್ಲು ಇಳಿದು ಒಳಗಡೆ ಹೋಗಬೇಕು. ಅಲ್ಲಿ ಹನುಮಾನ್ದು ವಿಗ್ರಹ ಮಲ್ಕೊಂಡಿರೋ ಥರ ತುಂಬ ವಿಶೇಷವಾಗಿದೆ. ಮಲ್ಕೊಂಡಿರೋಂಥ ಹನುಮಾನ್ದು ವಿಗ್ರಹ ಇದೆ.
छोटा बच्चा जिसका नाम रुद्र है, जिस किसी भी भक्तगण को मिले आप मंदिर कार्यालय के पास पहुंचा दें।
ಇಲ್ಲಿಯೂ ಹಾಗೆ ತುಂಬಾ ಜನ ಇದ್ದರು. ನೋಡಿ, ಭಯನೇ ಆಗೋಗುತ್ತೆ ಒಂದೊಂದ್ಸರಿ, ಎಲ್ಲಾದರೂ ನೂಕು ನುಗ್ಲಾಗ್ಬಿಟ್ಟು ಏನಾರು ಆಗ್ಬಿಟ್ರೆ ಏನಪ್ಪ ಮಾಡೋದು ಅನ್ಸುತ್ತೆ. ಯಾಕಂದರೆ ಮೆಟ್ಲು ಸಣ್ಣದು, ಇಳ್ಕೊಂಡು ಒಳಗೆ ಹೋಗಬೇಕು, ಜನ ನೂಗ್ತಾ ಇರ್ತಾರೆ. ಆದರೂ ಏನೋ ನಮ್ಮ ಅದೃಷ್ಟಕ್ಕೆ ಏನಾಗಲಿಲ್ಲ. ನೋಡಿ, ಈ ರೀತಿ ಹನುಮಾನ್ ಮಲ್ಕೊಂಡಿರೋ ಹನುಮಾನ್. ಇವೆಲ್ಲ ತುಂಬ ಶಕ್ತಿಶಾಲಿ ಅಂತೆ ನಾರ್ತ್ ಇಂಡಿಯಾದ ಆ ಕಡೆ ಎಲ್ಲ ಹನುಮಾನು ಮತ್ತು ಇದು ದುರ್ಗಾ ಮಾತಾ ಅವೆಲ್ಲ. ಇದು ನೋಡಿ ಅಲೋಪಿ ಮಾತಾ ಮಂದಿರ್ ಅಂತ ಹೇಳಿಬಿಟ್ಟು ಇದಾದಮೇಲೆ ಇದು ಒಂದು ಶಕ್ತಿಪೀಠ. ಅಂದರೆ ಐವತ್ತೊಂದು ಶಕ್ತಿಪೀಠಗಳಲ್ಲಿ ಅದು ಸಹ ಒಂದಂತೆ. ಹಾಗಾಗಿ ಅಲ್ಲೂ ಸಹ ಜನಗಳು ತುಂಬ ಪೂಜೆ ಮಾಡಿಕೊಂಡು ತುಂಬ ಜನ ಇದ್ದರು. ಅದು ಸಹ ಹಳೇದು, ತುಂಬ ಪ್ರಯಾಗ್ರಾಜಲ್ಲಿ ತುಂಬ ಚೆನ್ನಾಗಿತ್ತು. ಇದನ್ನೆಲ್ಲ ನಾವು ನೋಡಿಕೊಂಡು ಮುಂದೆ ನೆಕ್ಸ್ಟ್ ನಮ್ಮದು ಇದ್ದಿದ್ದು ಬೋಧ್ಗಯಾಗೆ ಹೋಗಬೇಕಾಗಿತ್ತು. ಪ್ರಯಾಗ್ರಾಜ್ ಮುಗಿಸಿ ನೆಕ್ಸ್ಟು ಬೋಧ್ಗಯಾಗೆ ಹೋಗಬೇಕಾಗಿತ್ತು. ಸೊ ಅದಕ್ಕೆ ಇಲ್ಲೆಲ್ಲ ಇದೆಲ್ಲ ನೋಡಿಕೊಂಡು ಆಮೇಲೆ ಮುಂದೆ ನಾವು ನಮ್ಮ ಪ್ರಯಾಣನ ಬೋಧ್ಗಯಾ ಕಡೆಗೆ ತಿರುಗಿಸಿದ್ವಿ. ನೋಡಿ ಇಲ್ಲೆಲ್ಲ ಅಂಗಡಿಗಳೆಲ್ಲ ಇದೆ. ಏನಾದರೂ ಗಿಫ್ಟ್ಗಳು ಬೇಕಾದರೆ ಬಂದಿರೋರಿಗೆ, ಬಂದಿರೋರು ರಿಲೇಟಿವ್ಸಿಗೆ ಗಿಫ್ಟ್ ತೊಗೊಳ್ಳೋದಾದರೆ ಎಲ್ಲ ಚೆನ್ನಾಗಿ ಏನೇನೋ ಆಟದಿದು ಆ ಥರ ಎಲ್ಲ ಇತ್ತು. ತುಂಬ ಚೆನ್ನಾಗಿತ್ತು ಒಟ್ಟಿನಲ್ಲಿ ಆ ಟೆಂಪಲ್ಲು ಸಹ. ಅದೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಬೋಧ್ಗಯಾ ಕಡೆ ಹೊರಟ್ವಿ. ನೋಡಿ ಇಲ್ಲೂ ಸಹ ಆ ಕಡೆ ಹೋಗೋ ರೂಟಲ್ಲೂ ಹೀಗೆ ಎಲ್ಲ ಡೇರೆಗಳು ಎಲ್ಲ ಹಾಗೆ ಇದೆ, ಇನ್ನು ಫುಲ್ ತೆಗ್ದಿಲ್ಲ. ಅವಾಗೆಲ್ಲ ಇಡೀ ಊರಲ್ಲೇ ಈ ರೀತಿ ಅವರು ಅರೇಂಜ್ ಮಾಡಿದರು. ಹೋಟೆಲ್ ಗಿಟೆಲ್ಗಳು ಬಿಡಿ, ಹೋಟ್ಲೆಲ್ಲ ಅವಾಗೆಲ್ಲ ಒಂದು ಒಂದು ನೈಟ್ ಸ್ಟೇಗೆ ಮೂವತ್ತು ಮೂವತ್ತೈದು ಸಾವಿರ ಎಲ್ಲ ಇರ್ತಿತ್ತಂತೆ. ಇಸ್ಕಾನ್ ಟೆಂಪಲ್ ಅವ್ರದ್ದು ಲಾಡ್ಜ್ಗಳು ಅಲ್ಲೂ ಅಷ್ಟೇ ಟ್ವೆಂಟಿ ಫೈವ್ ತರ್ಟಿ ತೌಸಂಡು ಹಾಗೆ ದುಡ್ಡಾಗಿ ಕನ್ವರ್ಟ್ ಮಾಡಿ ಕೊಡ್ತಾ ಇದ್ರಂತೆ.
ಹಾಗಾಗಿ ಈ ಥರದ ಎಲ್ಲ ಟೆಂಟ್ಗಳನ್ನು ಎಲ್ಲ ಮಾಡಿ ಅದನ್ನೇ ಲಕ್ಸುರಿಯಸ್.
ಸೊ ಈ ರೀತಿ ಪ್ರಯಾಗ್ರಾಜ್ ಇದೆ ಈಗಲೂ ಸಹ ಹಾಗೆ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಲಿಕ್ಕೆ. ನೀವು ಸಹ ಖಂಡಿತ ಹೋದರೆ ವಿಸಿಟ್ ಮಾಡಿ ನೋಡಿ. ಹಾಗೆ ನನ್ನ ಈ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲನ್ನು ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.